ವಿಡಿಯೋದಲ್ಲಿ ಎಲ್ಲರಿಗೂ ಸ್ವಾಗತ. ಇವತ್ತೆಲ್ಲ ಹೊಸ ಸ್ಟಾಕ್ ಹಸುಗಳು ಬಂದಿದ್ದಾವೆ. ಯಾವ್ಯಾವ ಥರ ಹಸುಗಳು ಬಂದಿದೆ ಅಂತ ಎಲ್ಲ ನೋಡೋಣ. ಆ ಹಸುಗಳು ಎಲ್ಲ ಅದ್ರ ಬಗ್ಗೆ ತಿಳಿಸ್ಕೊಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ. ಈಗ ಒಟ್ಟು ನಮ್ಮ ಶೆಡ್ಡಲ್ಲಿ ಒಟ್ಟು 15 ಹಸುಗಳಿದ್ದಾವೆ. ಎಲ್ಲ HF Holstein ಬ್ರೀಡಲ್ಲಿರೋಂಥ ಹಸುಗಳಿರೋದು. ಎಲ್ಲ 20 ಲೀಟ್ರಿಂದ ಒಂದು 35 ಲೀಟ್ರ್ ಗಂಟ ಹಾಲು ಕೊಡೋಂಥ ಹಸುಗಳಿದ್ದಾವೆ. ಬನ್ನಿ, ಯಾವ್ಯಾವ ಹಸುಗಳಿದ್ದಾವೆ ಅಂತೆಲ್ಲ ನೋಡ್ಸ್ಕೊಡ್ತೀವಿ. ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ. ಒಂದೊಂದು ಹಸು ಬಗ್ಗೆನೇ ತಿಳಿಸ್ಕೊಡ್ತೀನಿ. ನೋಡಿ, ಬಗ್ಗೆ ತಿಳಿಸ್ಕೊಡೋಕೆ ನಮ್ಮ ಹತ್ರ ಧನ್ವಿಕ್ ಡೈರಿ ಫಾರ್ಮ್ ಮಾಲೀಕರಾದಂಥ ರಾಮಾಜಿ ಅಣ್ಣವರಿದ್ದಾರೆ. ಬನ್ನಿ, ಅವ್ರನ್ನೇ ಕೇಳೋಣ ಯಾವ್ಯಾವ ಥರ ಹಸುಗಳಿದ್ದಾವೆ ಎಲ್ಲ ಅವರೇ ಹೇಳ್ತಾರೆ. ಬನ್ನಿ ಅಣ್ಣ, ನಿಮ್ಮ ಹೆಸರು?
ನಮ್ಮ ಹೆಸರು ನಮಸ್ತೆ ನಮಸ್ತೆ, ನಮ್ಮ ಹೆಸರು ರಾಮಾಂಜಿ ಅಂತ.
ಹಾಂ
ನಮ್ಮ dairy farm ಹೆಸರು ಬಂದು ಧನ್ವಿಕ್ ಡೈರಿ ಫಾರ್ಮ್ ಅಂತ.
ಹ್ಞೂ
ಇದು ಇರೋದು ಶಿವನಾಪುರ ಗ್ರಾಮ, ಹೊಸಕೋಟೆ ತಾಲೂಕು, ಬೆಂಗಳೂರು ಡಿಸ್ಟಿಕ್ಕಲ್ಲಿದೆ.
ಹಾಂ ಹಾಂ ಚಿಂತಾಮಣಿ ನಿಯರಲ್ಲಿದೆ.
ಚಿಂತಾಮಣಿ ನಿಯರು, ಹೊಸಕೋಟೆಗೆ ನಿಯರು, ಬೆಂಗಳೂರು ನಿಯರು.
ಹಾಂ, ನೀವು ಹಸು ಎಲ್ಲ ಮಾರ್ಕೆಟ್ಗೆಲ್ಲ ತೊಗೊಂಡೋಗಿ ಮಾರ್ತಾ ಇರ್ತೀರಾ?
ಹಾಂ, ಇಲ್ಲಿ ಮನೆ ತವ ಎಷ್ಟು ಸೇಲ್ ಅಥವಾ ಅಷ್ಟು ಮಾರ್ತೀವಿ, ಮಿಕ್ಕಿದೆಲ್ಲ ಮಾರ್ಕೆಟಲ್ಲೇ ಮಾರ್ತೀವಿ.
ಹಾಂ ಹಾಂ ಈಗ ಒಟ್ಟು 15 ಹಸು ಇದ್ದಾವೆ.
ಹಾಂ, ಒಟ್ಟಾಗಿ 15 ಹಸ ಇದಾವೆ ನೋಡಿ.
ನೋಡ್ತಾ ಇರ್ಬೋದು, ಎಲ್ಲ ಒಟ್ಟು 15 ಹಸು ಇದ್ದಾವೆ. ಕರ ಹಾಕಿರೋ ಒಂದು 5 ಹಸ ಇದಾವೆ, ಕರ ಹಾಕಿರೋ ಒಂದು 6 ಹಸು ಇದ್ದಾವೆ. ಮಿಕ್ಕಿರೋ ಹಸ ಎಲ್ಲ ತುಂಬಿದಾವೆ. ಎಲ್ಲ ಕರ ಹಾಕಿ ಒಂದು 2 ದಿನ 3 ದಿನ ಆಗಿದ್ದಾವೆ. ಆ ಕರ ಹಾಕಿರೋ ಹಸು ಅಲ್ಲಿ ಬೇಕಾ ನೀವು ಹಾಲು ಕರೆದು ತಗೊಂಡು ಚೆಕ್ ಮಾಡ್ಕೊಂಡು ಹೋಗ್ಬೋದು. ಇಲ್ಲಿ ಅಣ್ಣ, ನೀವು ಹಸು ಎಲ್ಲ ಗ್ಯಾರಂಟಿ ಯಾವ ಥರ ಕೊಡ್ತೀರಿ?
ಗ್ಯಾರಂಟಿ 4 ತೊಟ್ಟು ಗ್ಯಾರಂಟಿ ಕೊಡ್ತೀವಿ.
ಹ್ಞೂ
ಮತ್ತು ಏನಾದ್ರು ನೆನೆ ಪನೆ ಬರೋದಿದ್ರೆ ಅದಕ್ಕೂ ಗ್ಯಾರಂಟಿ ಕೊಡ್ತೀವಿ.
ಹಾಂ
ಬಿಟ್ಟರೆ ಇನ್ನೇನಿರುತ್ತೆ ಹಸುವಿನಲ್ಲಿ, ಮೇವು ನೀರು ಅಷ್ಟೇ.
ಯಾವ್ಯಾವ ಥರ ಹಸುಗಳು ಬಂದಿದ್ದಾವೆ ಅಂತೆಲ್ಲ ತಿಳಿಸ್ಕೊಡಿ.
ನೋಡಿ, ಎಲ್ಲ ತುಂಬ ಸಹ ಬಂದಿದ್ದಾವೆ.
ಹಾಂ
ಇಲ್ಲೇ ಬಂದು ಒಂದು 4 ಹಸ ಕರನ ಹಾಕಿದ್ದಾವೆ.
ಹಾಂ
ಅದರಲ್ಲಿ ಒಂದು 3 ಹೋರಿ ಕರ ಹಾಕಿದ್ದಾವೆ.
ವರಿ ಕರ ಹಾಕಿದ ಕರ ಹಾಕಿರೋವೆಲ್ಲ ಇದ್ದಾವೆ.
ಒಂದು ಮಾತ್ರ ಹೆಣ್ಣು ಕರ ಹಾಕಿದೆ.
ಹಾಂ,
ಟೋಟಲ್ ಆಗಿ ಒಂದು 15 ಹಸ ಇದ್ದಾವೆ, 15 ಇದ್ದಾವೆ.
ಒಟ್ಟು 15 ಹಸುದು. ಯಾವ ನೀವು ತಂದು ಮಾರೋದಾ ಇಲ್ಲ ಸಾಕಾಣಿಕೆ ಮಾಡ್ತೀರಣ್ಣ?
ಇಲ್ಲ, ತಗೊಂಬಂದು ಮಾರ್ತೀವಿ ನಾವು, ತಂದು ಮಾರ್ತೀವಿ
ಹಾಂ, ಯಾವ್ಯಾವ ಕಡೆ ಹಸುಗಳು ಕೊಡ್ತಾ ಇರ್ತೀವಿ?
ನಾವು. ಆಂಧ್ರ, ಹೈದ್ರಾಬಾದು, ತೆಲಂಗಾಣ, ವೈಜಾಕು ಮತ್ತು ತಮಿಳ್ನಾಡಿಗೂ ಕೊಡ್ತೀವಿ.
ಹಾಂ ಹ್ಞೂ ಹಾಂ
ಮತ್ತು ಕರ್ನಾಟಕ, ಮೈಸೂರು, ಮಂಡ್ಯ ಎಲ್ಲ ಕಡೆ ಕೊಡ್ತೀವಿ.
ಹ್ಞೂ
ಮಹಾರಾಷ್ಟ್ರ ಕೊಡ್ತಾ ಇದ್ವಿ, ಇವಾಗ ಮಹಾರಾಷ್ಟ್ರ ಸ್ವಲ್ಪ ವ್ಯಾಪಾರ ಡೌನ್ ಆಗಿದೆ, ಅದರಿಂದ ನಾವು ಈ ಕಡೆ ಎಲ್ಲ ಕೊಡ್ತೀವಿ.
ಹಾಂ ಇದೆ ನಿಮ್ಮಲ್ಲಿ?
ಮತ್ತು ರೇಟು ನಮ್ಮಲ್ಲಿ 70,000ದಿಂದ 1.5 ಲಕ್ಷ ತನಕ ಇದೆ.
ಹಾಂ, 70,000 ಹಸ ಯಾವುದಿದೆ ಇಲ್ಲಿ?
70,000 ಅಂದರೆ ಇದೊಂದಿದೆ.
ಇದು ಈ ಹಸ. ಹಾಂ
ಮತ್ತು ಇದು ನಮಗೆ 1,10,000, ಇದು 1.30.
ಹಾಂ, ಇದು ಭಾರಿ ಹೆವಿ ಸೈಜ್ ಇದೆಯಲ್ಲ ಹಸ.
ಹಾಂ, ಇದು ಹೆವಿ ಇದೆ, ಎಲ್ಲ ಹೆವಿನೇ ಇದ್ದಾವೆ. ಅದರಲ್ಲಿ ಅದು ತುಂಬ ಹೆವಿ ಇದೆ.
ಇದು ಮಿಲ್ಕ್ ಕೆಪಾಸಿಟಿ ಎಷ್ಟಿದೆ ಅಣ್ಣ ಇದು?
ಇದು 30+ ಇದೆ ಮಿಲ್ಕ್ ಕೆಪಾಸಿಟಿ.
ಇದು ಯಾವ ಲೊಕೇಶನ್ ಅಣ್ಣ?
Third lactation.
ಇದು ಬೆಲೆ ಬಂದು
ಬೆಲೆ 130 ನಮಗೆ, 1.30 ಆಗಿದೆ ನಮಗೆ.
1.30 ಆಗಿದೆ. ನೋಡ್ತಾ ಇರ್ಬೋದು, ಹಸು ಬಂದು ಹೆವಿ ಸೈಜ್ ಇದೆ. ಕುರ್ಗೋದ ಮೇಲೆ ಅಗಲ ಇದೆ ಹಸ. ನೋಡ್ತಾ ಇರ್ಬೋದು. ಇನ್ನ ಕರ ಹಾಕಕ್ಕೆ ಒಂದು 20 ದಿನ ಟೈಮ್ ಇದೆಯಣ್ಣ?
ಹಾಂ, ಇನ್ನೂ 20 ಡೇಸ್ ಇದೆ.
ಹಾಂ, ಇನ್ನೂ 20 ದಿನ ಟೈಮ್ ಇದೆ ಅಂತ ಹೇಳ್ತಿದ್ದಾರೆ. ಇದು ಬ್ರೀಡ್ ಬಂದು ಹೋಲಿಸ್ಟೀನಲ್ಲಿದೆ. ನೀವು ನೋಡ್ತಾ ಇರ್ಬೋದು ಹಸ ಯಾವ ದಪ್ಪ ದಪ್ಪ ಇದೆ ಹಸ.
ಅಣ್ಣ 1.10 ಆಗಿದೆ ಅಂತಂದ್ರಲ್ಲ, ಇದು ಮಿಲ್ಕ್ ಕೆಪಾಸಿಟಿ ಅಣ್ಣ?
ಇದು ಮಿಲ್ಕ್ ಕೆಪಾಸಿಟಿ 25+ ಇದೆ.
ಹಾಂ, ಇನ್ನ ಕರ ಟೈಮ್ ಅಣ್ಣ?
ಕರ ಹಾಕೋಕೆ ಒಂದು 15 ದಿವಸ ಬೇಕು.
15 ದಿವಸ ಇದೆ ಟೈಮ್. ಮತ್ತೆ ಈ ಹಸು ಅಣ್ಣ ಇದು?
ಇದು ಮೊದಲನೇ ಸೂಲು, ಎರಡಲ್ಲಿದೆ.
ಹಾಂ, ಎರಡರಲ್ಲಿದೆ.
ಹಾಂ, ಒಳ್ಳೆ ಬ್ರೀಡು, ವೈಟ್ ಮೈ ಜಾತಿ, HF white ಮೈ ಜಾತಿ.
ಹಾಂ, ಇದು HF ಅಣ್ಣ. ಹ್ಞೂ,
ಇದು 1,10,000 ಆಗಿದೆ.
1,10,000 ಬಂದು 1.35, 1,35,000 ಹೇಳ್ತಾ ಇದ್ದಾರೆ. ನೆಗೋಷಿಯಬಲ್ ಕೂಡ ಇರುತ್ತೆ ಇದರಲ್ಲಿ. ಏನೋ ಬಂದು ನೋಡಿದ್ರೆ ಹಸ ನೀವು ಇಲ್ಲಿ 15 ಹಸು ಇದೆ, ನಿಮ್ಗೆ ಯಾವ ಹಸು ಬೇಕೋ ಸೆಲೆಕ್ಟ್ ಮಾಡ್ಕೊಂಡು ತೊಗೊಬೋದು. ಅಣ್ಣ ಈ ಹಸು
ಇದು ತುಂಬ ಇದೆ.
ತುಂಬ ಪ್ರೆಗ್ನೆಂಟು,
ಹಾಂ, ಪ್ರೆಗ್ನೆನ್ಸಿ 10 ಡೇಸ್ ಟೈಮ್ ಇದೆ.
10ರಿಂದ 15 ಟೈಮ್ ಇದೆ ಕರ ಹಾಕೋಕ್ಕೆ.
ಹಾಂ ಹೌದು.
ಇದ್ರ ಬೆಲೆ ಏನು ಹೇಳ್ತಾ ಇದೀರಣ್ಣ?
ಇದ್ರ 1.35 ಹೇಳ್ತೀವಿ.
ಇದು ಹಾಲು ಎಷ್ಟು ಕೊಡುತ್ತೆ?
ಅದು ಒಂದು 25+ ಬರುತ್ತೆ.
ಒಂದು 25 ಲೀಟ್ರ್ ಇನ್ನು ಮುಂದೆ ಕರೆಯುತ್ತೆ.
ಹಾಂ, ಬರುತ್ತೆ ಬರುತ್ತೆ.
ಎರಡನೇ ಸುಲು.
ಎರಡನೇ ಸೂಲು ಇದು, ಎರಡನೇ ಸೂಲು ಆರಲ್ಲಲ್ಲಿದೆ.
ಈ ಹಸು ಅಣ್ಣ? ಎರಡನೇ ಸುಲು ಆರಲ್ಲು.
ಹಾಂ, ಇನ್ನೂ 15 ದಿನ ಟೈಮ್ ಇದೆ.
ಇದು ಕರ ಹಾಕೋ ಎಷ್ಟು ದಿನ ಟೈಮ್ ಇದೆ ಅಣ್ಣ? ಹಾಂ, ನೋಡ್ತಾ ಇರ್ಬೋದು ನೀವೆಲ್ಲ ವಿಡಿಯೋದಲ್ಲಿ ಎಲ್ಲ ಕರ ಹಾಕಿರೋ ಹಸುಗಳು ತುಂಬ ಹಸುಗಳೆಲ್ಲ ಇದಾವೆ ಇಲ್ಲಿ, ನೀವು ಗಮನಿಸ್ತಾ ಇರ್ಬೋದು. ಇಲ್ಲಿ ಯಾವುದೇ ಥರ ಅಂತ ಹಸುಗಳು ಬೇಕಾದ್ರೆ ನೀವು ಬನ್ನಿ. ಜೆರ್ಸಿ, HF, Holstein ಎಲ್ಲ ಇರುತ್ತೆ. ಇಲ್ಲಿ ಅಣ್ಣವ್ರು ಇರ್ತಾರೆ ಯಾವಾಗನೂ. ಇಲ್ಲೇ ಇಲ್ಲಾಗಿಲ್ಲ ಅಂದ್ರೆ ಹೊರಗಡೆ ರೈತರ ಹತ್ರನೂ ಕೊಡ್ಸ್ಕೊಡ್ತಾರೆ. ನಿಮ್ಮ ನಂಬರ್ ಹೇಳಿ ಅಣ್ಣ.
88848963360.
88848963660. ನೀವು ಯಾವಾಗ ಬಂದರೂ ರೈತರು ಕೊಡ್ಸ್ಕೊಡ್ತೀರಲ್ಲ ಅಣ್ಣ?
ಹಾಂ, ಕೊಡಿಸ್ಕೊಡ್ತೀವಿ,
ನಿಮ್ಮಲ್ಲಾಗಿಲ್ಲ ಅಂದ್ರೆ ಹೊರಗಡೆ ಕರ್ಕೊಂಡೋಗಿ.
ಕರ್ಕೊಂಡು ಕೊಡಿಸ್ಕೊಡ್ತೀವಿ.
ಓಕೆ ಅಣ್ಣ. ಓಕೆ ಅಣ್ಣ, ಈ ಹಸುಗಳು?
ಇದು ಕರ ಹಾಕಿದೆ ನೋಡಿ, ಇಲ್ಲೇ ಇದೆ ಕರ.
ಹಾಂ, ಇದೇನಾ ಕರ ಹಾಕಿ? ಹಾಂ ಹಾಂ, ಫಸ್ಟ್ನೇ ಸಲ ಎರಡಲ್ಲ.
ಹಾಂ, 3 ಡೇಸ್ ಆಗಿದೆ. ಮೊದಲನೇ ಸಲ ಎರಡಲ್ಲು. ಹೌದು.
ಹ್ಞೂ, ಇದು ಹಾಲು ಏನೇ ಬರುತ್ತಣ್ಣ ಈಗ?
ಈಗ ಇದರಲ್ಲೊಂದು 6-6 ಇದೆ.
ಆರಾರು ಇದೆ.
ಹ್ಞೂ,
ಹ್ಞೂ, ಈ ಹಸು ಅಣ್ಣ?
ಇದು ಎರಡನೇ ಸೋಲು.
ಹಾಂ,
ಇದರಲ್ಲಿ ಒಂದು 4 ದಿವಸ ಕರ ಹಾಕಿ ಇದರಲ್ಲಿ 8-9 ಇದೆ ಹಾಲು.
ಇದೇನಣ್ಣ ಬೆಲೆ?
ಇದು ನಾವು 1,10,000 ವ್ಯಾಪಾರ ಹೇಳ್ತೀವಿ.
ಅದು 1.10 ಹೇಳ್ತಾ ಇದ್ರಿ, ನೆಗೋಷಿಯಬಲ್ ಇರುತ್ತೆ.
ಅದು 1.10 ಹೇಳ್ತೀವಿ. ಇರುತ್ತೆ.
ಈ ಹಸು ಅಣ್ಣ?
ಇದು ತುಂಬ ಇದೆ ನೋಡಿ.
ಪ್ರೆಗ್ನೆಂಟು,
ಪ್ರೆಗ್ನೆಂಟ್, ಇನ್ನೊಂದು 15 ದಿವಸ ಟೈಮ್ ಇದೆ.
15 ದಿನ ಟೈಮ್ ಇದೆ.
ಹಾಂ,
ಹ್ಞೂ, ಇದು ಹಾಲು ಏನು ಬರುತ್ತಣ್ಣ ಇದರಲ್ಲಿ?
ಹಾಲು 25+ ಬರುತ್ತೆ.
25 ಲೀಟರ್ ಮೇಲೆ ಕರೆಯುತ್ತೆ.
ಹಾಂ,
ಇದು ಬೆಲೆ ಅಣ್ಣ?
ಇದು ಬರೀ 1.30 ಹೇಳ್ತಾ ಇದ್ದೀವಿ.
1.30 ಹೇಳ್ತಾರೆ. 1.30 ಹೇಳ್ತಾ ಇದ್ದಾರೆ. 1.30 ಅಂದ್ಬಿಟ್ಟು ಏನು ಗಾಬರಿ ಹಾಕೋಬೇಡಿ, ನೆಗೋಷಿಯಬಲ್ ಇರುತ್ತೆ. ಫೈನಲ್ ಹೆಂಗಾದ್ರೆ ಕೊಡ್ತೀರಣ್ಣ ಈ ಹಸ? ಇದು
ಇನ್ನೊಂದು 1.15 ಆದ್ರೆ ಕೊಟ್ಬಿಡ್ತೀವಿ.
1,10,000ರಿಂದ 1.15 ಆದ್ರೆ ಕೊಡ್ತಾರಂತೆ. ಈ ಹಸ ಅಣ್ಣ?
ಇದು ಮೊದಲನೇ ಸಲ ಎರಡಲ್ಲ.
ಮೊನ್ನೆ ಸಲ ಎರಡಲ್ಲು.
ಹ್ಞೂ,
ನೋಡ್ತಾ ಇರ್ಬೋದು ಹಸುಗಳು, ಇಲ್ಲಿರೋ ಹಸುಗಳೆಲ್ಲ ಹೆಲ್ತಿ ಆಗಿದ್ದಾವೆ. ಏನೋ ಇದು ಕಾಯಿಲೆ ಕಸ ಇಲ್ಲ, ತೊಟ್ಟಲ್ಲಿ ಐಬಿರೋ ಅಂತ ಹಸುಗಳು ಯಾವೂ ಇಲ್ಲ ಇಲ್ಲಿ. ಇದೇನು ಹೇಳ್ತಾ ಇರೋಣ ಬೆಲೆ?
ಇದು 1,35,000 ಹೇಳ್ತಾ ಇದ್ದೀವಿ.
1.35. ಕರ ಹಾಕಿದ್ಯಾ ಅಣ್ಣ ಇದು?
ಇದು ಹಾಂ, ಕರ ಹಾಕಿದೆ.
ಹಾಂ, ಏನ್ ಕರ ಹಾಕಿದ್ಯಾ ಅಣ್ಣ ಇದು?
ಇದು ಹೆಣ್ಕರ ಹಾಕಿದೆ,
ಇದು ಹೆಣ್ಗರ ಹಾಕಿದೆ. ಇದು ಅಲ್ಲಣ್ಣ?
ಎರಡಲ್ಲ.
ಎರಡಲ್ಲು. ಇದು ಹಾಲು ಏನೇ ಎಕ್ಸ್ಪೆಕ್ಟ್ ಮಾಡೋಣ?
ಇದು ಮೊದಲನೇ ಸಲಲ್ಲೇ ಒಂದು 12-12 ಕೊಡುತ್ತೆ ಟೈಮ್ಗೆ.
12 12 ಕೊಡುತ್ತೆ.
ಹೌದು.
ಮತ್ತೆ ಈ ಹಸ ಅಣ್ಣ?
ಕೇಸು ಕರ ಹಾಕಿದೆ.
ಇದು ಕರ ಹಾಕಿದ್ಯಾ?
ಹೌದು.
ಕರ ಹಾಕಿದ್ರೆ ಇವಾಗ ಹಾಲು ಕರ್ದಿದೆ ಕಸ ಬಿದ್ಮೇಲೆ.
ಈಗ ಎಷ್ಟು ಬಂತಣ್ಣ ಹಾಲು?
ಇವಾಗ 6 ಲೀಟರ್ ಬಂದಿದೆ.
6 ಲೀಟರ್ ಬಂದಿದೆ. ಈ ಕರ ಹಾಕಿರೋ ಹಸುಗಳೆಲ್ಲ ಹಾಲು ಕರ್ದಿದ್ದೀರಿ?
ಹಾಂ, ಕರ್ದಾಕಿದೆ ಎಲ್ಲ.
ಎಲ್ಲ ಹಾಲು ಕರ್ದಿದ್ದೀರಿ. ನೋಡ್ತಾ ಇರ್ಬೋದು, ಸಾಯಂಕಾಲ ಈಗ ಒಂದು 5 ಗಂಟೆ ಆಗಿದೆ ಟೈಮು. ಎಲ್ಲ ಹಾಲು ಕರ್ದಿದ್ದಾರೆ. ಅವರು 4 ಗಂಟೆ ಹಿಂದೆ ಮುಂದೆ ಆ ಥರ ಟೈಮಿಂಗ್ ಹಾಲು ಕರೀತಾರೆ. ಇದ್ರ ಬೆಲೆ ಏನು ಹೇಳ್ತಾ ಇದ್ದೀರಣ್ಣ?
ಇದು 1,40,000 ಆಯ್ತು.
1.40 ಹೇಳ್ತಾ ಇದ್ದೀರಿ. ನೋಡ್ತಾ ಇರ್ಬೋದು, 1.40 ಹೇಳ್ತಾರೆ. ಬೆಲೆ ನೆಗೋಷಿಯಬಲ್ ಇರುತ್ತೆ. ಏನಣ್ಣ, ಇದು ಹಾಲು ಏನು ಎಕ್ಸ್ಪೆಕ್ಟ್ ಮಾಡ್ಬೋದು ನಾವು?
ಇದು ಟೈಮ್ಗೆ 14ರಿಂದ 13ರಿಂದ 14 ಲೀಟರ್ ಕರೀತೆ ಒಂದು ಟೈಮ್ಗೆ.
ಒಂದು ಟೈಮ್ಗೆ 13ರಿಂದ 14 ಲೀಟರ್ ಕರೆಯುತ್ತೆ. ನೋಡ್ತಾ ಇರ್ಬೋದು, ಹಸು ಹೆವಿ ಸೈಜ್ ಇದೆ, ಬ್ರೀಡಲ್ಲಿ ಕೂಡ ಇದೆ. ಬನ್ನಿ ನೀವು, ಇದೆ ಅಂತ ಏನಿಲ್ಲ, ಇಲ್ಲಿ ಇನ್ನೂ ತುಂಬಾ ಚಾಯ್ಸಸ್ ಇರುತ್ತೆ ಇಲ್ಲಿ ಹಸುಗಳು. ನಿಮ್ಗೆ ಯಾವ್ದು ಬೇಕೋ ಅದು ತಗೊಬೋದು. ನಿಮ್ಗೇನೋ ಅಕಸ್ಮಾತ್ ಹಸುಗಳು ಬೇಕಿದ್ದಲ್ಲಿ ಮೇಲೆ ಕೊಟ್ಟು ನಮಗೆ ಕಾಂಟ್ಯಾಕ್ಟ್ ಮಾಡ್ಕೊಂಡ್ ಬನ್ನಿ. ಇದು ಬಂದು ಧನ್ವಿ ಡೈರಿ ಫಾರ್ಮ್.